ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ Narasareddy Patil. ಬನ್ನಿ ನಾವು ಇವತ್ತು ಹೊಸದನ್ನ ಕೇಳೋಣ. ಪ್ರೀತಿ ಮಧುರ ತ್ಯಾಗ ಅಮರ, ಪ್ರೀತಿ ಮಧುರ ತ್ಯಾಗ ಅಮರ ಎನ್ನುವ ಕವಿವಾಣಿಯೊಂದಿಗೆ ಇಂದಿನ ಕಥೆಯನ್ನ ಪ್ರಾರಂಭಿಸೋಣ. ಮೈಕಲ್ ಎನ್ನುವ ಒಬ್ಬ ಯುವಕನಿದ್ದ. ಮೈಕಲ್ ಗಣಿ ಕಂಪನಿಯಲ್ಲಿ ಸಾಮಾನ್ಯ ಕೂಲಿಕಾರನಾಗಿ ಕೆಲಸ ಮಾಡ್ತಾ ಇದ್ದ. ಅದೇ ಏರಿಯಾದಲ್ಲಿ ಇದ್ದ ಸ್ಟೆಲಾ ಎನ್ನುವ ಯುವತಿಯನ್ನ ಪ್ರೀತಿ ಮಾಡ್ತಾ ಇದ್ದ. ಸ್ಟೆಲಾ ನೋಡ್ಲಿಕ್ಕೆ ಅತ್ಯಂತ ಸುಂದರವಾಗಿದ್ಲು. ಆಕೆಯ ಸೌಂದರ್ಯಕ್ಕೆ ಮೂಲ ಕಾರಣ ಆಕೆ ಉದ್ದವಾದ ಜಡೆಯನ್ನು ಹೊಂದಿದ್ಲು. ಆಕೆಯ ಉದ್ದವಾದ ಜಡೆ, ಕಪ್ಪಾದ ಕೂದಲು ಆಕೆಯ ಸೌಂದರ್ಯವನ್ನ ದುಪ್ಪಟ್ಟು ಮಾಡಿತ್ತು. ಅಂತಹ ಸೌಂದರ್ಯವತೆಯನ್ನ ಮೈಕಲ್ ಮದುವೆ ಆದ. ಮದುವೆಯಾದ ಮೊದಲನೇ ವರ್ಷದಲ್ಲಿ ಕ್ರಿಸ್ಮಸ್ ಹಬ್ಬದ ಆಚರಣೆ ಬಂತು. ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ತಮಗೆ ಪ್ರೀತಿಗೆ ಪಾತ್ರರಾದವರಿಗೆ ಒಂದು ಕೊಡುಗೆಗಳನ್ನು ಕೊಟ್ಕೊಳ್ಳೋದು ಅದು ಕ್ರಿಸ್ಮಸ್ ಸಂಸ್ಕೃತಿ, ಕ್ರಿಶ್ಚಿಯಾನಿಟಿಯ ಸಂಸ್ಕೃತಿ. ಆ ಒಂದು ಸಂದರ್ಭದಲ್ಲಿ ಇವು ಉಡುಗೊರೆಯನ್ನು ಕೊಟ್ಕೋಬೇಕು ಅಂತಿದ್ದಾರೆ. ಆದರೆ ಇವ್ರ ಹತ್ರ ಸಾಕಾಗುವಷ್ಟು ಹಣ ಇಲ್ಲ. ಹಾಗಾಗಿ ಮನಸ್ಸಲ್ಲಿ ಇಬ್ಬರು ಮನಸ್ಸಲ್ಲಿ, ಮೈಕಲ್ ಮತ್ತು ಸ್ಟೆಲ್ಲರ ಮನಸ್ಸಲ್ಲಿ ಇಬ್ಬರಲ್ಲೂ ಇದೆ, ಆದರೆ ಹಣದ ಕೊರತೆಯಿಂದ ನಿರಾಸೆಯಲ್ಲಿರ್ತಾರೆ. ಯಾವಾಗ ಮೈಕಲ್ ಮನೆಯಿಂದ ಕೆಲಸಕ್ಕೆ ಹೊರಡ್ತಾನೆ, ಆಗ ಸ್ಟೆಲಾ ಮನೆಯಿಂದ ಹೊರಗೆ ನಡೆದವಳೆ ಅಲ್ಲಿ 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 ಇಲ್ಲಿ ಅಡಗಿಸಿಟ್ಟಿದ್ದ ನಾಲ್ಕು ಡಾಲರನ್ನ ತೆಗೋತಾಳೆ. ಆ ನಾಲ್ಕು ಡಾಲರಿಂದ ಹೊರಗಡೆ ಹೋಗ್ತಾಳೆ. ಮಾರುಕಟ್ಟೆಗೆ ಹೋಗಿ ಗಂಡನಿಗೆ ಬೇಕಾದ, ಗಂಡನಿಗೆ ಇಷ್ಟವಾಗುವ ಯಾವುದಾದ್ರೂ ಉಡುಗೊರೆಯನ್ನು ತಗೋಬೇಕು ಅಂತ ನೋಡ್ತಾಳೆ. ಆಗ ಆಕೆಗೆ ನೆನಪಾದದ್ದೇ, ಗಂಡನ ಹತ್ರ ಒಂದು ಅವರ ತಂದೆಯಿಂದ ಬಂದ ಒಂದು ವಾಚ್ ಇರುತ್ತೆ, ಗಡಿಯಾರ, ಕೈ ಗಡಿಯಾರವಿರುತ್ತೆ. ಆದರೆ ಅದಕ್ಕೆ ಬೆಲ್ಟ್ ಇರೋದಿಲ್ಲ. ಗಂಡ ಯಾವಾಗಲೂ ದಾರವನ್ನು ಕಟ್ಕೊಂಡು ಅದನ್ನು ಕೈಗೆ ಕಟ್ಕೊಳ್ತಿರ್ತಾನೆ. ಇದನ್ನು ಹತ್ತಿರದಿಂದ ನೋಡಿದ್ದ ಸ್ಟೆಲಾಗೆ ಅದಕ್ಕೆ ಬೆಲ್ಟನ್ನು ಕೊಳ್ಬೇಕು ಅಂತ ಆಸೆ ಆಗುತ್ತೆ. ಹಾಗಾಗಿ ಅಂಗಡಿಯವನ್ನ ಕೇಳ್ತಾಳೆ ಅದರ ದರವೆಷ್ಟು ಅಂತ. ಅವನು ಅದರ ದರ ಹದಿನೈದು ಡಾಲರ್ ಹೇಳ್ತಾನೆ. ಆದರೆ ಈಕೆ ಸಾಕಾಗಷ್ಟು ದುಡ್ಡಿಲ್ಲ. ಹಾಗಾಗಿ ಏನ್ ಮಾಡಬೇಕು ಅಂತ ನಿರಾಸೆಯಿಂದ ವಾಪಸ್ ಮನೆಗೆ ಬರ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಆಕೆ ಒಂದು ಮೂಲೆಯಲ್ಲಿ ಒಂದು ದೊಡ್ಡದಾದ ಬೋರ್ಡನ್ನು ನೋಡ್ತಾಳೆ. ಅಲ್ಲಿ ಬ್ಯೂಟಿ ಪಾರ್ಲರ್ ಅಂತ ಬರೆದಿರುತ್ತೆ. ಆಗ ಬ್ಯೂಟಿ ಪಾರ್ಲರ್ ಅನ್ನು ನೋಡಿದ ತಕ್ಷಣವೇ ಈಕೆಗೆ ಒಂದು ಉಪಾಯ ಬರುತ್ತೆ. ಆ ಬ್ಯೂಟಿ ಪಾರ್ಲರ್ಗೆ ಹೋದವಳೆ, ನನ್ನ ಕೂದಲನ್ನು ತಗೋತೀರಾ ಅಂತ ಕೇಳ್ತಾಳೆ. ಅವರು ಇಪ್ಪತ್ತು ಡಾಲರ್ಗೆ ಆಕೆ ಉದ್ದವಾದ ಕೂದಲನ್ನು ತಗೋತಾರೆ. ಒಂದು ಅಡಿಯಷ್ಟು ಬಿಟ್ಟು ಉಳಿದ ಕೂದಲನ್ನ ಎಲ್ಲವನ್ನ ಮಾರಿಬಿಡ್ತಾಳೆ. ಆಕೆಗೆ ಬಂದ ದುಡ್ಡನ್ನು ತೆಗೆದುಕೊಂಡು ಹೋಗಿ ಗಂಡನಿಗೆ ಬೇಕಾದ ಕೈಗಡಿಯಾರಕ್ಕೆ ಬೇಕಾದ ಬೆಲ್ಟನ್ನು ಕೊಂಡ್ಕೊಳ್ತಾಳೆ. ಈ ಕಡೆ ಮೈಕಲ್ ಕೂಡ ಹೆಂಡತಿಗೆ ಏನಾದರೂ ಇಷ್ಟವಾಗುವಂತಹ ಉಡುಗೊರೆಯನ್ನು ಕೊಡಬೇಕು ಅಂತ ಆಸೆ ಇತ್ತು. ಹಾಗಾಗಿ ಇವನು ಕೂಡ ಗೆಳೆಯರನ್ನ ಕೇಳ್ತಾನೆ, ಯಾರು ಅವನಿಗೆ ಸಹಾಯ ಮಾಡೋದಿಲ್ಲ. ಆಗ ಅವನ ಹತ್ರ ಇದ್ದ ಕೆಲ ಕೇವಲ ಎರಡು ಡಾಲರಿಂದ ಏನಾದರೂ ತಗೋಬೇಕು ಅಂತಾನೆ, ಆದರೆ ದುಡ್ಡು ಸಾಕಾಗೋದಿಲ್ಲ. ಆಗ ಆಗು ಈಗು ಮಾಡಿ ಅವನ ಹತ್ರ ಇದ್ದ ಒಂದು ವಸ್ತುಗಳನ್ನು ಮಾರಿ ಒಂದು ಉಡುಗೊರೆಯನ್ನು ತಗೊಂಡು ಮನೆಗೆ ಹೋಗ್ತಾನೆ. ಅದು ಸಾಯಂಕಾಲದ ಹೊತ್ತು, ಹೊರಗಡೆ ಎಲ್ಲ ನಕ್ಷತ್ರಗಳು ಆಕಾಶದಲ್ಲಿ ಮಿನುಗುತ್ತಿದ್ದಾವೆ. ಇವರು ಎದುರು ಬಿದುರು ಕೂತಿದ್ದಾರೆ. ಅವರು ತಂದಿರುವ ಉಡುಗೊರೆಯನ್ನು ಮುಂದೆ ಇಟ್ಕೊಂಡಿದ್ದಾರೆ. ಆಗ ಸ್ಟೆಲಾ ಹೇಳ್ತಾಳೆ, ರೀ my dear husband, take this gift, ತಗೊಳ್ಳಿ ಈ ಗಿಫ್ಟನ್ನು ಓಪನ್ ಮಾಡಿ ಅಂತ. ಯಾವಾಗ ಮೈಕಲ್ ತೆಗಿತಾನೋ, ಮೈಕಲ್ ಕಣ್ಣೀರನ ಧಾರೆಯಲ್ಲಿ ಮುಳುಗಿಬಿಡ್ತಾನೆ. ಕಣ್ಣಿಂದ ದಳೆದಳೆನೆ ಕಣ್ಣೀರು ಬರಲಿಕ್ಕೆ ಪ್ರಾರಂಭವಾಗುತ್ತೆ. ಸ್ಟೆಲಾಗೆ ಏನಂತ ಅರ್ಥ ಆಗೋದೇ ಇಲ್ಲ. ಆಗ ಮೈಕಲ್ ಹೇಳ್ತಾನೆ, ಸ್ಟೆಲಾ ನೀನು ಕೂಡ ಇದನ್ನು ಓಪನ್ ಮಾಡು ಅಂತ. ಆಗ ಸ್ಟೆಲಾ ಗಂಡ ತಂದಿದ್ದ ಉಡುಗೊರೆಯನ್ನು ತೆಗೆದು ನೋಡ್ತಾಳೆ. ಆಕೆಯನ್ನು ಕೂಡ ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾಳೆ. ಮನ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಮನಸ್ಸಿಗೆ ತುಂಬ ಒಂದು ಕಡೆ ಸಂತೋಷ ಆಗ್ತದೆ, ಒಂದು ಕಡೆ ತುಂಬ ದುಃಖ ಆಗ್ತದೆ. ಅಲ್ಲಿ ಗಿಫ್ಟ್ ತಂದಿರೋದು, ಮೈಕಲ್ ತಂದಿರೋ ಗಿಫ್ಟು ಹೆಂಡತಿಗಾಗಿ ನಾವು ಉದ್ದನೆಯ ಜಡೆಗೆ ಹಾಕ್ಕೊಳ್ತೀವಲ್ಲ, ಈ ಹೆಣ್ಮಕ್ಳು ಹಾಕ್ಕೋತಾರಲ್ಲ, ಉದ್ದನೆಯ ಜಡೆಗೆ ಹಾಕ್ಕೊಳ್ತಕ್ಕಂಥ ಚುಕ್ಕಿ ಚುಕ್ಕಿ ಅಂತಹ ಸ್ಟಾರ್ಗಳಿರ್ತಕ್ಕಂಥ ಒಂದು ಬಂಗಾರ ಲೇಪಿತವಾಗಿರ್ತಕ್ಕಂಥ ಒಂದು ಉಡುಗೊರೆಯಾಗಿತ್ತು. ಈಗ ಸ್ಟೆಲಾಗೆ ಕೂದಲೇ ಇಲ್ಲ. ಆಕೆ ಅದಕ್ಕಾಗಿ ದುಃಖ ತಪ್ತಳಾಗಿದ್ಲು. ಈಗ ಈ ಕಡೆ ಮೈಕಲನಿಗೆ ಹೆಂಡತಿ ತಂದಿರೋದು ಗಡಿಯಾರಕ್ಕೆ ಬೆಲ್ಟ್. ಆದರೆ ಇವನ ಹತ್ರ ಈಗ ಆ ಗಡಿಯಾರವನ್ನೇ ಮಾರಿದ್ದ. ಗಡಿಯಾರ ಇವನ ಹತ್ರ ಗಡಿಯಾರವೇ ಇರಲಿಲ್ಲ. ಆಗ ಜಡೆಗೆ ಇಡಬೇಕು ಅಂತ ಮೈಕಲ್ ಆಕೆಯ ತಲೆಗೆ ಕಟ್ಟಿದ್ದ ಬಟ್ಟೆಯನ್ನೇ ತೆಗಿತಾನೆ. ತುಂಬ ನೋವಾಗುತ್ತೆ. ಯಾಕೆಂದರೆ ಆಕೆ ಕೂದಲನ್ನೇ ಮಾರಿರ್ತಾಳೆ. ಕೇವಲ ಒಂದು ಅಡಿಯಷ್ಟು ಮಾ ಒಂದು ಅಡಿಯ ಅಷ್ಟು ಕೂದಲು ಮಾತ್ರ ಆಕೆಯ ತಲೆಯಲ್ಲಿರುತ್ತೆ. ಇದರಿಂದ ದುಃಖ ತಪ್ತನಾಗ್ತಾನೆ. ಗೊತ್ತಾಗ್ತದೆ ಆಕೆ ಏನು ಮಾಡಿದ್ದಾಳೆ ಅಂತ. ಹಾಗಾಗಿ ಇಬ್ಬರು ಒಬ್ಬರನ್ನೊಬ್ಬರು ಅಪ್ಕೊಳ್ತಾರೆ, I love you ಅಂತ ಹೇಳ್ಕೊಳ್ತಾರೆ. ಈ ರೀತಿಯಾಗಿ ಕತೆ ಮುಕ್ತಾಯವಾಗುತ್ತೆ. ಇಲ್ಲಿ ಈ ಕಥೆಯ ಮುಖಾಂತರವಾಗಿ ನಮಗೆ ಕಲೀಲಿಕ್ಕೆ ಸಿಗ್ತಕ್ಕಂಥ ಕೆಲವು ಅಂಶಗಳು ಅನ್ನೋದಾದ್ರೆ, ಎಲ್ಲಿ ತ್ಯಾಗ ಇರುತ್ತೋ ಅಲ್ಲಿ ಪ್ರೀತಿಗೆ ಅವಕಾಶವಿರುತ್ತೆ, ಎಲ್ಲಿ ತ್ಯಾಗ ಇರುತ್ತೋ ಅಲ್ಲಿಗೆ ಪ್ರೀತಿ ಅವಕಾಶವಿರುತ್ತೆ. ತಾಯಿ ತನ್ನ ಎಲ್ಲ ಸುಖಗಳನ್ನು ಮಗನಿಗಾಗಿ ತ್ಯಾಗ ಮಾಡ್ತಾಳೆ, ಅಲ್ಲಿ ಮಗು ಎನ್ನುವ ಕುಸುಮ ಹೂ ಅರಳುತ್ತೆ. ಹೀಗೆ ಎಲ್ಲೆಲ್ಲಿ ತ್ಯಾಗ ಇದೆಯೋ ಅಲ್ಲಲ್ಲಿ ಸ್ವಚ್ಛಂದವಾದ ಆಕರ್ಷಕವಾದ ಹೂಗಳು ಬೆಳ್ಕೊಂಡು ಬೆಳ್ಕೊಳ್ತವೆ. ಹಾಗಾಗಿ ನಾವು ನಮಗೆ ಇಷ್ಟವಾದ ವ್ಯಕ್ತಿಗಳಿಗೆ ಸಾಧ್ಯವಾದಷ್ಟು ತ್ಯಾಗಮಯಿಯಾಗಿ ಇರೋಣ. ಎಲ್ಲಿ ಅವಕಾಶವಿದೆ ಸಾಧ್ಯವಾದಷ್ಟು.